ಭಾರತದಲ್ಲಿ ಸ್ಟ್ರಾಂಗೆಸ್ಟ್ ಮುಖ್ಯಮಂತ್ರಿ ಅಂದ್ರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ಸಾಹಿತಿ Kumveerabhadrappa ಹೇಳಿದ್ದಾರೆ. ಭಾರತದಲ್ಲಿ ಸ್ಟ್ರಾಂಗೆಸ್ಟ್ ಸಿಎಂ ಅಂದ್ರೆ ಅದು ಸಿದ್ದರಾಮಯ್ಯ. ಕಾಂಗ್ರೆಸ್ ಉಳಿದಿದೆ ಅನ್ನೋದೇ ಆದ್ರೆ ಅದಕ್ಕೆ ಕಾರಣ ಸಿದ್ದರಾಮಯ್ಯ. ಮುಡಾ ಪ್ರಕರಣದಲ್ಲಿ ಆಗಿರುವುದು ತಾಂತ್ರಿಕ ನ್ಯೂನ್ಯತೆ ಅಷ್ಟೇ ಅಂತ ಚಾಮರಾಜನಗರದಲ್ಲಿ ಸಾಹಿತಿ Kumveerabhadrappa ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಪರವಾಗಿ ಸಾಹಿತಿಗಳು ಬ್ಯಾಟಿಂಗ್ ಮಾಡಿದ್ದಾರೆ. ರಾಜಕಾರಣಿಗಳು ಸಂಬಂಧಿಕರ ಹೆಸರಲ್ಲಿ ಸೈಟ್ ಮಾಡಿದ್ದಾರೆ. ರಾಜ್ಯಕ್ಕೆ ಸಿದ್ದರಾಮಯ್ಯ ಈ ಸಂದರ್ಭದ ಸೂಕ್ತ ಮುಖ್ಯಮಂತ್ರಿ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಬಿಜೆಪಿ ಆಪಾದನೆ ಮಾಡ್ತಾನೇ ಬಂದಿದೆ. ಸೈಟ್ ಹಿಂದಿರುಗಿಸಿದ ಬಳಿಕವೂ ಬಾಯಿ ಮುಚ್ಕೊಂಡಿರ್ಬೇಕಿತ್ತಲ್ವಾ? ಆ ಕೆಲಸವನ್ನ ಬಿಜೆಪಿ ಮಾಡ್ತಾ ಇಲ್ಲ. ಆದರೆ ಭಾರತ ಅಂದಾಗ ಸ್ಟ್ರಾಂಗೆಸ್ಟ್ ಮುಖ್ಯಮಂತ್ರಿ ಎನ್ನುವುದಾದರೆ ಅದು ಸಿಎಂ ಸಿದ್ದರಾಮಯ್ಯ ಅಂತ ಹೇಳಿದ್ದಾರೆ.
ಬಂದ ಕ್ಷಣದಿಂದಲೇ ಈ ಥರ ಆಪಾದನೆಗಳು ಮಾಡ್ಕೊಂತ ಬರ್ತಾ ಇದೆ ಬಿಜೆಪಿ. ಸ್ಟ್ರೈಕ್ ಮಾಡೋದು, ಸಿದ್ದರಾಮಯ್ಯ ನಿಲ್ಲಿಸ್ರಿ, ಸಿದ್ದರಾಮಯ್ಯ ನಿಲ್ಲಿಸ್ರಿ ಅಂತ. ಯಾವ ಕಾರಣಕ್ಕೆ ನೀವು ಸಿದ್ದರಾಮಯ್ಯ ನಿಲ್ಲಿಸ್ತೀರಿ ಅಲ್ವಾ? Is a right person Siddaramaiah. ಈ ಸಂದರ್ಭದ ಸೂಕ್ತ ಮುಖ್ಯಮಂತ್ರಿ ಅವರು. ಈ ಕಾಂಗ್ರೆಸ್ ಉಳಿದಿದೆ ಅಂದರೆ ಸಿದ್ದರಾಮಯ್ಯನೇ ಕಾರಣ.
ಅಂದ್ರೆ ಈ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರದು ಅಂತ ನಿಮ್ಮ ಅಭಿಪ್ರಾಯ?
ಅಲ್ಲ, ಮೂಡ ಪ್ರಕರಣ ಕೊಡಬಾರ್ದು. ಅದ್ಯಾಕೆ ಅದು ಸಾಮಾನ್ಯ ಎಲ್ಲೋ ತಾಂತ್ರಿಕ ನ್ಯೂನ್ಯತೆ ಅಷ್ಟೇ ಅದು. ಎಲ್ಲ ಬನ್ನಿ, ಎಲ್ಲ ರಾಜಕಾರಣಿಗಳಿಗೆ ಎಷ್ಟೇ ಸೈಟ್ಗಳಿವೆ ಮೈಸೂರು ಮತ್ತು ಬೆಂಗಳೂರು ನಗರಗಳಲ್ಲಿ. ಸದಾಶಿವನಗರ, ಡಾಲರ್ಸ್ ಕಾಲೋನಿ ಎಲ್ಲ ಅವ್ರದ್ದಾಗ್ಬಿಟ್ಟಿದೆ. ನಮ್ಮಂಥ ಲೇಖಕರು ನಾವೇನು ಆಸೆ ಪಡ್ತೀವಿ ಅಂತ ಶ್ರೀಧರ್ ಅಂತ ಬೆಂಗಳೂರಿಗೆ ಹೋಗ್ಬೇಕು, ಮನೆ ನಮಗೆ ಯಾವ ಅವಕಾಶಗಳಿಲ್ವೇ? ರಾಜಕಾರಣಿಗಳೇ ಆಕ್ಯುಪೈ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಒಂದಲ್ಲ, ಯಡಿಯೂರಪ್ಪನವ್ರು ಎಷ್ಟಾದವೆ ಅಲ್ವಾ, ಈಶ್ವರಪ್ಪನ, ಎಲ್ಲ ರಾಜಕಾರಣಿಗಳ ಸೈಟ್ಗಳೆಲ್ಲ ಇವೆ. ಅವ್ರ ರಾಜಕಾರಣಿಗಳ ಹೆಸರಿಲ್ಲ, ಅವ್ರ ಸಂಬಂಧಿಕರ ಹೆಸರಿನಲ್ಲಿ ಎಷ್ಟೋ ಸೈಟ್ ಇದಾವೆ ರೀ. ಇದು ಅಕಸ್ಮಾತ್ ಏನೋ ಆಗಿರ್ಬೋದು ತಾಂತ್ರಿಕ ನ್ಯೂನತೆ. 14 ಸೈಟ್ ಅನ್ನೋದು ದೊಡ್ಡದಲ್ಲ. ಜಿ ಟಿ ದೇವೇಗೌಡನ ಹೆಸರಿನಲ್ಲಿ ಎಷ್ಟೋ ಅದಾವಲ್ಲ, ನೀವು ಅದನ್ನೇ ಕ್ವಶನ್ ಮಾಡಲ್ಲ. ಈಗ ವಾಪಸ್ ಕೊಡ್ತಾರಲ್ರಿ ಅವ್ರನ್ನ, ಆ ಸೈಟ್ ವಾಪಸ್ ಮಾಡಿದ್ದಾರೆ. ಈಗಲಾದ್ರೂ ಬಾಯಿ ಮುಚ್ಚಿ ಸುಮ್ಮನೆ ಇರ್ಬಿಡ್ತಾನೆ ಅಲ್ವಾ? ಇದು ಅನಾವಶ್ಯಕವಾಗಿ ಕಾರಣ ಇಲ್ಲದೇನೆ ಒಬ್ಬ ಮುಖ್ಯಮಂತ್ರಿಯನ್ನು ಪದಚ್ಯುತಗೊಳಿಸ್ಲಿಕ್ಕೆ ನಡೆಸ್ತಕ್ಕಂಥ ಸಂಚು. ಯಡಿಯೂರಪ್ಪ ಹೇಳಿದ್ದಾರೆ, ಅಷ್ಟು ಸುಲಭ ಅಲ್ಲ ಕಾಂಗ್ರೆಸ್ ಸರ್ಕಾರ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, ಸಿದ್ದರಾಮಯ್ಯ ಪರವಾಗಿ ಸಾಹಿತಿ ಕುಂ ವೀರಭದ್ರಪ್ಪನವರು ಧನಾತ್ಮಕ ಅಂಶಗಳ ಉಲ್ಲೇಖ ಮಾಡಿದ್ದಾರೆ. ಏನೆಲ್ಲ ಪ್ರಮುಖ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಸಾಹಿತಿಗಳು?
ಹೌದು ದಿವೇಶ್ರೀ, ಏನ್ ಮುಡಾ ಪ್ರಕರಣದ ಬಳಿಕ ಕೇವಲ ದಲಿತ ಸಂಘರ್ಷ ಸಮಿತಿ ಮತ್ತೆ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಅನ್ನ ಬೀಸ್ತಾ ಇದ್ರು ಮತ್ತೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರದು ಅಂತ ಹೇಳ್ತಾ ಇದ್ರು. ಈಗ ಅದೇ ಸಾಲಿಗೆ ಹೆಸರಾಂತ ಸಾಹಿತಿ Kumveerabhadrappa ಸೇರ್ಕೊಂಡಿದ್ದು ಇದೇ ಮೊದಲ ಬಾರಿಗೆ. ಮುಡಾ ಪ್ರಕರಣ ಸಂಬಂಧ ಅವರು ಮಾತನಾಡಿ, ಭಾರತದಲ್ಲಿ ಅತ್ಯಂತ ಶಕ್ತಿಶಾಲಿ ಸ್ಟ್ರಾಂಗೆಸ್ಟ್ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಅವರು ಮಾತ್ರ. ಮತ್ತೆ ಈ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಬೇಕು ಅಂತ ಬಿಜೆಪಿ ಒಂದ್ ರೀತಿ ಸಂಚನ್ನ ಹೂಡಿದೆ ಅಂತ ಅವರು ನೇರವಾಗಿ ಆರೋಪವನ್ನ ಮಾಡಿದ್ರು. ಜೊತೆಗೆ ಕಾಂಗ್ರೆಸ್ ಉಳಿದಿದೆ ಅಂದ್ರೆ ಸಿದ್ದರಾಮಯ್ಯ ಅವರೇ ಅದಕ್ಕೆ ಕಾರಣ.
ಉಳಿದಿದೆ ಅಂದ್ರೆ ಸಿದ್ದರಾಮಯ್ಯ ಅವರೇ ಕಾರಣ. ಮತ್ತೆ ಮುಡಾ ಪ್ರಕರಣದಲ್ಲಿ ಆಗಿರುವುದು ತಾಂತ್ರಿಕ ನ್ಯೂನತೆ ಅಷ್ಟೇ ಹೊರತು ಸಿದ್ದರಾಮಯ್ಯ ಅವರ ತಪ್ಪು ಮಾಡಿಲ್ಲ, ಮತ್ತೆ ಅವರ ಪಾತ್ರವೂ ಕೂಡ ಏನೂ ಇಲ್ಲ. ಬೇರೆ ಎಲ್ಲಾ ರಾಜಕಾರಣಿಗಳು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ, ಹೆಸರಾಂತ ಬಡಾವಣೆಗಳಲ್ಲಿ ಅವರ ಸಂಬಂಧಿಕರಿಗೆ ಸೈಟ್ ಅನ್ನ ಕೊಡಿಸಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ನ್ಯಾಯಯುತವಾಗಿ ಪಡೆದಂತಹ ತಮ್ಮ 14 ಸೈಟ್ಗಳನ್ನ ವಾಪಸ್ ಮಾಡಿದ್ರು ಕೂಡ ಬೇರೆ ಬಿಜೆಪಿ ಮತ್ತೆ ಜೆಡಿಎಸ್ ನವರು ಯಾಕೆ ಪ್ರತಿಭಟನೆ ಮಾಡಬೇಕು ಅಂತ ಅವರು ಪ್ರಶ್ನೆ ಮಾಡಿದ್ರು. ಜೊತೆಗೆ ಕಾರಣವಿಲ್ಲದೆ ಮತ್ತೆ ಅನವಶ್ಯಕವಾಗಿ ಸಿದ್ದರಾಮಯ್ಯ ಅವರನ್ನ ಪದಚ್ಯುತಗೊಳಿಸಲು ಇದೊಂದು ಸಂಚನ್ನ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಮತ್ತೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಯಾವ ಕಾರಣಕ್ಕೆ ಅವರು ಈ ಸಿದ್ದರಾಮಯ್ಯ ಅವರು ಇಳಿಬೇಕು ಅಂತ ಸಿದ್ದರಾಮಯ್ಯ ಪರವಾಗಿ ನೇರವಾಗಿ ಬ್ಯಾಟ್ ಅನ್ನ ಬೀಸಿದ್ರು. ದಿವೇಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಸುರೇಂದ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.